ಈ ಮೆಡಿಸಿನ್ ಅನ್ನು ತಗೊಂತಿದ್ದೀವಿ, ಎಲ್ಲರೂ ಆರೋಗ್ಯವಾಗಿದ್ದೀವಿ. ಹೆಚ್ಚಿನ ಸಹಕಾರ ಜನರು ಇದಕ್ಕೆ ಸಾವಯವ ಪದ್ಧತಿಗೆ ಅನುಗುಣವಾಗಬೇಕೆಂದು ಕೇಳ್ಕೊಂತೀವಿ ಸಾರ್ವಜನಿಕರಿಗೆ.
ಡೈಲಿ ಬಳಸತಕ್ಕಂಥವು ದಂತ ಮಂಜನ್ ಇದೆ, ಕೇಶ ತೈಲ ಇದೆ, ಆಮೇಲೆ ಕಷಾಯ ಪೌಡ್ರ್ ಇದೆ, ಗೋ ಸಂಜೀವನಿ ಇದೆ, ತುಪ್ಪ, ಜವಾರಿ ಆಕಳದ ತುಪ್ಪ ಇದೆ, ಉಪ್ಪಿನಕಾಯಿ ಚಟ್ನಿ ಪುಡಿ, ಆಮೇಲೆ ಟೀ ಪುಡಿ ಇದೆ, ಜೇನುತುಪ್ಪ, ಫೇಸ್ ಪ್ಯಾಕ್ ಇದೆ, ಸೋಪ್ ಇದೆ, ಅರಿಶಿನ ಪುಡಿ ಎಲ್ಲ ಮನೆಗೆ ಬಳಸತ್ತೆ ಅಂತ ಎಲ್ಲವನ್ನೂ ಆಯುರ್ವೇದಿಕ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಇದೆ.
ವಿಶೇಷವಾಗಿ ಇವೆಲ್ಲವೂ ಕೂಡ ಶ್ರೀಮಠದ ಅಲ್ಲಿ ತಯಾರಾಗಿದ್ದು ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಹೇಳಿ.
ಎಲ್ಲವೂ ನಂದಿಪುರ ಚರಂತಾಶ್ರಮ ಮಠದಲ್ಲೇ ರೆಡಿ ಆಗಿರೋದು ಇವೆಲ್ಲ. ಈಗ ಇವಾಗ ಸ್ಪೆಷಲ್ ಆಗಿ ಅಂದ್ರೆ ಸಜ್ಜಿ ರೊಟ್ಟೆ, ಜೋಳದ ರೊಟ್ಟೆ, ರಾಗಿ ಹಪ್ಪಳ, ಅಕ್ಕಿ ಹಪ್ಪಳ, ಆಮೇಲೆ ಜೋಳದ ಹಪ್ಪಳ, ಅಕ್ಕಿ ಸಂಡಿಗೆ, ಇದು ಆರ್ಗ್ಯಾನಿಕ್ ಬಾಳೆಕಾಯಿ ಚಿಪ್ಸ್ ಇವಾಗ ಹೊಸದಾಗೆ ಬಂದಿದೆ.
ಬರ್ರಿ. ಒಂದು ಹುಂಚೆಹಣ್ಣು.
ವಿಶೇಷವಾಗಿ ಇವತ್ತು ಅನೇಕ ಪ್ರೇಕ್ಷಕರು ಮತ್ತು ಅನೇಕ ಈ ಆಯುರ್ವೇದ ಔಷಧ ಬಳಸುವಂತ ಜನರು ತಮಗೆ ಭೇಟಿ ನೀಡಿದ್ದಾರೆ. ಏನೆಲ್ಲ ಆಶೋತ್ತರಗಳು ಹೇಳಿಕೊಟ್ಟಿದ್ದಾರೆ, ಹೇಳಿದ್ದಾರೆ ಅಂತ?
ತುಂಬಾ ಚೆನ್ನಾಗಿ ಬಂದಿದೆ ಪ್ರಾಡಕ್ಟ್ ಅಂತ ಹೇಳ್ತಾ ಇದ್ದಾರೆ. ನಮಗೆ ಸಿಗ್ಬೇಕು ಅಂತಾರೆ. ನಾವು ಕೊರಿಯರ್ ಮುಖಾಂತರನೂ ಕೊಡ್ತಾ ಇದೀವಿ. ಅಲ್ಲೇ ಊರಲ್ಲೇ ಇದ್ರೆ ಹೋಮ್ ಡೆಲಿವರಿನೂ ಕೊಡ್ತಾ ಇದೀವಿ. ಹಗರಿಬೊಮ್ಮನಹಳ್ಳಿ ಇದೆ ಇದು ಶಾಪು. ಅಲ್ಲೇ ಹಗರಿಬೊಮ್ಮನಹಳ್ಳಿ ಆದ್ರೆ ಹೋಮ್ ಡೆಲಿವರಿನೂ ಕೊಡ್ತೀವಿ. ಬೇರೆ ಊರಿಗಾದ್ರೆ ಕೊರಿಯರು, ಆಮೇಲೆ ಬಸ್ಸಿನ ಮುಖಾಂತರ, ಕೊರಿಯರ್ ಇಲ್ದಂಥ ಊರಿಗೆ ಬಸ್ಸಿನ ಮುಖಾಂತರನೂ ಇರ್ತದೆ.
ಪ್ರತಿದಿನ ತೆರೆದಿರುತ್ತೆ ಹೇಗೆ ಮೇಡಮ್ ಅಂಗಡಿ ಅಂತ?
ಶುಕ್ರವಾರ ಒಂದ್ ದಿವಸ ರಜೆ ಇರುತ್ತೆ, ಡೈಲಿ ಇರುತ್ತೆ. ಬೆಳಿಗ್ಗೆ 10:30ಯಿಂದ ಸಾಯಂಕಾಲ 6, 6:30 ತನಕ ಇರುತ್ತೆ.